ಅದು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ. ವೆಂಕಟರಮಣನ ಉತ್ಸವ ಅಂದ್ರೆ ದೂರದ ಊರಿನಿಂದ ಎಲ್ಲ ಜನ ಸೇರ್ತಾರೆ. ಜಾತ್ರೆಯ ಹೆಸರಲ್ಲಿ ಬಣ್ಣದ ಓಕುಳಿಯಲ್ಲಿ ಮಿಂದೇಳ್ತಾರೆ.
ವೆಂಕಟರಮಣ ಜಾತ್ರೆಯಲ್ಲಿ ರಂಗು ರಂಗಿನ ಮಸ್ತಿ, ಬಣ್ಣದೋಕುಳಿಯಲ್ಲಿ ಮಿಂದೆದ್ದ ಮಂಗಳೂರು ಮಂದಿ. ಡಿಜೆ ಸದ್ದು, ತಮಟೆ ಬೀಟ್, ಇದರ ಜೊತೆಗೆ ಬಣ್ಣದೋಕುಳಿ ಬೇರೆ. ದೇವರ ಉತ್ಸವದ ಹೆಸರಲ್ಲಿ ಯುವ ಮನಸ್ಸುಗಳು ಕುಣಿದು ಕುಪ್ಪಳಿಸಿವೆ. ಯಾರನ್ನ ನೋಡಿದ್ರೂ ಬಣ್ಣ, ಎತ್ತ ನೋಡಿದ್ರು ಬಣ್ಣ, ಎಲ್ಲೆಲ್ಲೂ ಬಣ್ಣದೋಕುಳಿಯೇ ಕಣ್ಮನ ಸೆಳಿತಿತ್ತು. ಎಲ್ರೂ ಹಬ್ಬದ ಸಂಭ್ರಮದಲ್ಲಿ ಮಿಂದೆದ್ರು. ಮಂಗಳೂರಿನಲ್ಲಿರೋ ಕಾರ್ ಸ್ಟ್ರೀಟ್ನ ವೆಂಕಟರಮಣ ಜಾತ್ರೆ ಅಂದ್ರೇನೆ ಒಂಥರ ಸ್ಪೆಷಲ್. ವರ್ಷಕ್ಕೊಮ್ಮೆ ಬರೋ ಊರಿನ ಮಕ್ಕಳೆಲ್ಲ ಈ ಹಬ್ಬಕ್ಕೆ ಮಿಸ್ ಮಾಡದೆ ಬರ್ತಾರೆ. ಮೊದಲು ವೆಂಕಟರಮಣನಿಗೆ ಪೂಜೆ ಪುನಸ್ಕಾರ ಮುಗಿತಾ ಇದ್ದಂತೆ ದೇವನ ಪಲ್ಲಕ್ಕಿ ಸವಾರಿ ಶುರುವಾಗುತ್ತೆ.
We are enjoying a lot. She is enjoying, so we are also enjoying. Best celebration of life, of God, of spirituality.
ಈಗ ನಾವು ಕಾಶಿ ಓಕುಳಿಗೆ ಬಂದಿದ್ದೀವಿ. ಏನು ಮಿಸ್ ಮಾಡಿದ್ರು ಇದೊಂದು ಮಿಸ್ ಮಾಡಲ್ಲ. ತುಂಬಾ ಗಮ್ಮತ್ತಾಗ್ತಾ ಇದೆ, ತುಂಬಾ ನೀರು, ತುಂಬಾ ಜಾಲಿ ಮಾಡ್ತಿದ್ದೇವೆ. ಎಲ್ಲ ನೀರೆಲ್ಲ ಬರ್ತಿದೆ. ಇಲ್ಲಿಂದ ಹೋಗ್ಲಿಕ್ಕೂ ಮನಸ್ಸಿಲ್ಲ, ಆದ್ರೆ ಅಮ್ಮನವ್ರು ಹೇಳಿದ್ರಿಂದ ಹೋಗ್ಬೇಕು. ಏನು ಮಿಸ್ ಮಾಡಿದ್ರೆ ಇದೊಂದನ್ನು ಮಿಸ್ ಮಾಡ್ದಿಲ್ಲ. ಕಾಶಿ ಟೊಕ್ಲಿಗೆ ನೀವೆಲ್ಲರೂ ಬನ್ನಿ, ಜಾಲಿ ಮಾಡುವ.
ಪ್ರತಿ ಏರಿಯಾಗೂ ಹೋಗಿ ಭಗವಂತನ ದರ್ಶನ ಆಗುತ್ತೆ. ಇದೆಲ್ಲ ಮುಗಿದ್ಮೇಲೆ ನಡೆಯೋದೇ ಬಣ್ಣದ ಹಬ್ಬ. ಪರಮಾತ್ಮನ ಪಲ್ಲಕ್ಕಿ ದೇಗುಲದ ಬಳಿ ವಾಪಸ್ ಬರ್ತಾ ಇದ್ದಂತೆ ಯುವ ಮನಸ್ಸುಗಳ ಕಲರವ ಶುರುವಾಗುತ್ತೆ. ಒಬ್ಬರ ಮೇಲೊಬ್ಬರು ಬಣ್ಣ ಎರಚಿಕೊಂಡು ಬಣ್ಣದ ನೀರಲ್ಲೇ ಸ್ನಾನ ಮಾಡ್ತಾರೆ. ಒಟ್ನಲ್ಲಿ ಯುಗ ಯುಗಗಳಿಂದಲೂ ಈ ಉತ್ಸವ ನಡ್ಕೊಂಡು ಬರ್ತಿದ್ದು ವೆಂಕಟರಮಣ ಜಾತ್ರೆ ಹೆಸರಲ್ಲಿ ಭಕ್ತಗಣ ಮಾತ್ರ ಫುಲ್ ಎಂಜಾಯ್ ಮಾಡಿದೆ. ಕ್ಯಾಮ್ರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ರಾಜ್ಯದಲ್ಲಿ ನಿಲ್ತಿಲ್ಲ ಫಿನಾನ್ಸ್ ಕಿರುಕುಳ. ಕಂತು ಕಟ್ಟದಿದ್ದಕ್ಕೆ ಮನೆಗೆ ನೋಟಿಸ್ ಅಂಟಿಸಿ ಚಿತ್ರಹಿಂಸೆ. ಕಾಟ ತಾಳಲಾರದೆ ಊರು ಬಿಟ್ಟರು ದಾವಣಗೆರೆಯ ಕೇಶವಮೂರ್ತಿ ಬಡಾವಣೆ ಜನ. ಬಾಯ್ಲರ್ಗೆ ಬಿದ್ದು ವಿದ್ಯಾರ್ಥಿ ದುರ್ಮರಣ. ಪೋಷಕರಿಂದ ವಿಷಯ ಮುಚ್ಚಿಟ್ಟಿದ್ದ ವಾರ್ಡನ್. ದಾವಣಗೆರೆ ನಗರದ ಮಂಜುನಾಥ್ ವಸತಿ ಶಾಲೆಯಲ್ಲಿ ಘಟನೆ. ವೈನ್ ಸ್ಟೋರ್ನಲ್ಲಿ ಹೆಚ್ಚಿನ ದರಕ್ಕೆ ಮದ್ಯ ಮಾರಾಟ. ಕೈಯಲ್ಲಿ ಬಾಟಲ್ ಹಿಡಿದು ಕುಡುಕರ ಆಕ್ರೋಶ. ಚಾಮರಾಜನಗರದ ಯಳಂದೂರು ಪಟ್ಟಣದಲ್ಲಿ ಘಟನೆ.
ಗ್ರಾಹಕರ ಸೋಗಲ್ಲಿ ಅಂಗಡಿಗೆ ಬಂದಿದ್ದ ಖದೀಮ, ಮಾಂಗಲ್ಯ ಸರ ದೋಚಿ ಕಳ್ಳ ಎಸ್ಕೇಪ್. ಗದಗದ ಡಾಲರ್ಸ್ ಕಾಲೋನಿಯಲ್ಲಿ ಘಟನೆ. ಆಕಸ್ಮಿಕ ಬೆಂಕಿಗೆ ಬಣವೆಗಳು ಸುಟ್ಟು ಕರಕಲು. ಜಾನುವಾರುಗಳಿಗಾಗಿ ಸಂಗ್ರಹಿಸಿಟ್ಟಿದ್ದ ಹೊಟ್ಟು ಮೇವು. ಗದಗದ ಚವಡಾಳ ಗ್ರಾಮದಲ್ಲಿ ಘಟನೆ. ಬಿಲ್ ಬಾಕಿಯಿಂದ ಗುತ್ತಿಗೆದಾರರು ಕಂಗಾಲು. ಆದಷ್ಟು ಬೇಗ ಬಿಲ್ ಕ್ಲಿಯರ್ ಆಗ್ಲಿ ಅಂತ ದೇವರಿಗೆ ಹರಕೆ. ಕುಂಭಮೇಳದಲ್ಲಿ ಬಾಗಲಕೋಟೆಯ ಗುತ್ತಿಗೆದಾರರಿಂದ ಪುಣ್ಯಸ್ನಾನ. ರಾಜ್ಯದ ಹಲವೆಡೆ ಕಳೆಗಟ್ಟಿದ ರಥಸಪ್ತಮಿ ಸಂಭ್ರಮ. ಕೆಆರ್ಪೇಟೆಯ ಹೇಮಗಿರಿಯಲ್ಲಿ ಅದ್ಧೂರಿ ರಥೋತ್ಸವ. ಮೈಸೂರಿನಲ್ಲೂ ಭಗವಂತನ ದರ್ಶನ ಪಡೆದ ಭಕ್ತಗಣ.